ಆದರಣೀಯ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಇಲಾಖೆಯ ಗೌರವಾನ್ವಿತ ಸನ್ಮಾನ್ಯ ಸಚಿವರ ಪರವಾಗಿ ಅತ್ಯಂತ ಗೌರವಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ಇವತ್ತಿನ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀಯುತ ರಹೀಂ ಖಾನ್ ಸಾಹೇಬರು ಸಹ ನಮ್ಮೊಂದಿಗೆ ಈ ದಿನ ಈ ಒಂದು ಸಂತೋಷದ ಸಮಯದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಉಪ ಪ್ರಾದೇಶಿಕ ಕೇಂದ್ರದ ವತಿಯಿಂದ ಹಾಗೂ ಜಿಲ್ಲಾಡಳಿತದ ವತಿಯಿಂದ ಅತ್ಯಂತ ಗೌರವಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ನಮ್ಮ ಬೀದರ್ನ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಗೌರವಾನ್ವಿತ ಮೊಹಮ್ಮದ್ ಗೌಸ್ ರವರು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಧನ್ಯವಾದಗಳು. ಈ ಒಂದು ಬಸ್ನ ಸೌಲಭ್ಯ ಪಡೆಯುವಲ್ಲಿ ಅತಿ ಹೆಚ್ಚು ಕಾಳಜಿ ವಹಿಸಿ ಇದನ್ನ ಅನುಪಾಲನೆ ಮಾಡಿ ಇವತ್ತು ಅದನ್ನು ಯಶಸ್ವಿಯಾಗಿ ಪಡೆಯುವಂತೆ ಮಾಡಿದಂತಹ ಪಾತ್ರದಲ್ಲಿ ನಮ್ಮ ಜಿಲ್ಲಾಧಿಕಾರಿಯವರ ಪಾತ್ರ ಹಿರಿದು. ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಮತ್ತು ಉಪಪ್ರಾದೇಶಿಕ ಕೇಂದ್ರದ ವತಿಯಿಂದ ಅತ್ಯಂತ ಗೌರವಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಮತ್ತೋರ್ವ ಅಧಿಕಾರಿ ವೇದಿಕೆಯ ಮೇಲೆ ಆಸೀನರಿದ್ದಾರೆ, ನಮ್ಮ CEO ಆಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಗಿರೀಶ್ ಬದೋಲೆ ಅವರು. ಈ ಒಂದು ಸೈನ್ಸ್ ಸೆಂಟರ್ ಮೊದಲು ಈ ರಸ್ತೆನೇ ಇರಲಿಲ್ಲ ಇಲ್ಲಿ. ಈಗ ಈ ಒಂದು ಸಿಮೆಂಟ್ ರೋಡ್ ಇದೆಯಲ್ಲ, ನೀವೇನ್ ಬರ್ತಾ ಇದ್ದೀರಾ CC road, ಅವರು ಬಂದ ನಂತರ ವಾಹನಗಳಿಗೆ ಸೌಲಭ್ಯವಾಗಲಿ ಅಂತ. ಸೊ ಅದನ್ನ ನಾವೆಲ್ಲ ಅನುಭವಿಸ್ತಾ ಇದ್ದೇವೆ. ಸೊ ಅವರು ಸಹ ನಮ್ಮ ಎರಡು ವಿಜ್ಞಾನ ಕೇಂದ್ರಗಳಿಗೆ ಅತ್ಯಂತ ಹೆಚ್ಚು ಸಹಕಾರವನ್ನ ಮತ್ತು ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಮತ್ತು ಉಪಪ್ರಾದೇಶಿಕ ಕೇಂದ್ರದ ವತಿಯಿಂದ ಅತ್ಯಂತ ಗೌರವಪೂರ್ವಕವಾದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಸರ್.
Sir, look here.
ಯಾವ್ದು ಪ್ರಿನ್ಸಿಪಲ್?
ಇದು ವಾಲ್ವ್ ಯಾವ ಎಷ್ಟು ಏರ್ ಬೇಕು ಅಷ್ಟೇ ಬಿಡುಗಡೆ ಮಾಡ್ತದೆ. ಅಂದರೆ ಅದ್ರ ಕೆಳಗೆ ಬೀಳೋಕೆ ಬಿಡಂಗಿಲ್ಲ.
ಅದಕ್ಕೆ ಅದು ಈಕ್ವಿಲಿಬ್ರಿಯಂ ಮೇಂಟೈನ್ ಮಾಡ್ತದೆ.
ಈಕ್ವಿಲಿಬ್ರಿಯಂ ಮೇಂಟೈನ್ ಮಾಡ್ತದೆ. ಫೋರ್ಸ್ ಫುಲ್ ಕಡಿಮೆ ಇರುತ್ತೆ. ಈಗ ಅದಕ್ಕೆ ಏನಾಗುತ್ತೆ, ಆ ವಾಲ್ವ್ ಕೆಳಗಡೆ ಫೋರ್ಸ್ ಜಾಸ್ತಿ ಇದ್ದರೆ ಮೇಲ್ಗಡೆ.
ಆ ಕಡೆ ಸರ್, ಇಲ್ಲಿ ಸರ್,
ಅಲ್ಲೇ
One
ಎರಡು ಸೇಮ್ ಥರ ಕ್ಲೀನ್ ಮಾಡ್ತಾರೆ. ಬಟ್ ಯಾವಾಗ ಪ್ರೆಸ್ ಮಾಡ್ತೀವಿ ಅವಾಗ ಏನಾಗುತ್ತೆ, ಒಂದು ಒಳಗಡೆ ಹೋದಾಗ ಆಗುತ್ತೆ ಸರ್, ಒಂದು ಹೊರಗಡೆ ಬಂದಾಗ ಇಲ್ಯೂಷನ್ ಆಗುತ್ತೆ. ಅಂದರೆ ಅಕ್ಷಯಭ್ರಮೆ ಆಗೋದ್ರಿಂದ ಈ ವ್ಯತ್ಯಾಸ.
ಅವ್ರಿಗೆ ಅಟ್ಲೀಸ್ಟ್.